ಹಲೋ ನನ್ನ ಗೆಳೆಯರೇ, ಎಲ್ರಿಗೂ ಸ್ವಾಗತ Rohini Workshopಗೆ. ಇವತ್ತು ನನ್ನ ತಂಗಿದು ಬರ್ಡೇ ಮತ್ತು ಮಮ್ ಟು ಬಿ ಮತ್ತು ಸಿಂಪಲ್ ಶ್ರೀಮಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ನೋಡೋಣ. ಸರ್ಪ್ರೈಸಾಗಿ ಎಲ್ಲ ಸೇರಿಕೊಂಡು ಬರ್ಡೇ ಮತ್ತು ಮಮ್ ಟು ಬಿಗೆ ಅರೇಂಜ್ ಮಾಡಿದ್ವು. ಅರೇಂಜ್ಮೆಂಟ್ಸ್ ಇದು. ಅವಳಿಗೆ ತುಂಬ ಖುಷಿಯಾಯಿತು. ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕಂತ ಗೊತ್ತಾಗಿಲ್ಲ ಅವಳಿಗೆ. ತುಂಬ ಖುಷಿಯಾಗಿದ್ದಾಳೆ. ಇವಾಗ ನಾನು ಮಮ್ ಟು ಬಿದು ಏನು ಇದು ತಗೊಬಂದಿದ್ದೀನಿ.
Happy birthday to you. Happy birthday to you. Happy birthday to you. Happy birthday to you. May God bless you. May God bless you. May
ಓ, ನೀವು ವಾಯ್ಸ್ ಚೇಂಜ್ ಮಾಡಿ, ನಾರ್ಮಲ್ ಮಾತಾಡಿ.
ಅದನ್ನ ಪಾಸ್ ಮಾಡಿ. Happy birthday.
Gift ಕೊಡಿದ್ರೆ ಕೇಕ್ ಕೇಕ್ ಕೊಡಬೇಡಿ, ಗಿಫ್ಟ್ ಕೊಡಿ. ಗಿಫ್ಟ್ ಕೊಟ್ಬಿಟ್ಟು ಕೇಕ್ ಇಸ್ಕೊಳ್ಳಿ.
My ಅರೇಂಜ್ಮೆಂಟ್ಸ್ ಎಲ್ಲ ನನ್ನ
ಅರೇಂಜ್ಮೆಂಟ್ ಎಲ್ಲ ಇಲ್ಲ, ಗಿಫ್ಟ್ ಇಂಪಾರ್ಟೆಂಟು.
ಇದೇ ನನ್ನ ಗಿಫ್ಟು.
ಅದೆಲ್ಲ ಇಲ್ಲ, ಕಾಸ್ಟ್ಲಿ ಏನೇ ಇದು ತೌಸಂಡ್ ಮೇಲೆ ನೀವು ದುಡಿಯೋರು.
ಅಕ್ಕ ಅಲ್ವಾ? ಅಲ್ಲಲ್ಲ, ಅಣ್ಣ ಅಲ್ವಾ? ಅದಕ್ಕೆ.
ಅಕ್ಕನ ಮಗ ನನ್ನ ಯಾವಾಗಲೂ ಕಾಲು ಎಳಿತಾನೆ ಇರ್ತಾನೆ, ಗಿಫ್ಟ್ ಕೊಡಬೇಕು, ಗಿಫ್ಟ್ ಕೊಟ್ಟು ಕೇಕ್ ತಿನ್ನಿಸ್ಬೇಕು ಅಂತ.
ಹ್ಞೂ ಅಣ್ಣ, ಅದಕ್ಕೆ ಹ್ಞೂ.
ನಾವೆಲ್ಲ ಸೇರಿಕೊಂಡಾಗ ಜಾಸ್ತಿ ಕಾಮಿಡಿನೇ ಇರುತ್ತೆ, ಸಂತೋಷ ಖುಷಿ ಎಲ್ಲ ಇರುತ್ತೆ.
ಕೊಡ್ಕೊಳ್ಳಿ. ಇಲ್ಲಿ
ಸೊ ಅವಳ ಮುಖದಲ್ಲೂ ನೋಡೋದು ಖುಷಿ ಇತ್ತು ತುಂಬ. ಅಂದರೆ ಹನ್ನೆರಡು ವರ್ಷಗಳ ನಂತರ ಮತ್ತೆ ಪ್ರೆಗ್ನೆಂಟ್ ಆಗಿದ್ದಂಥದ್ದು ನಮ್ಮ ಸಿಸ್ಟರು.
ಅಷ್ಟೇ, ಅವ್ರು ಏನು ಕೊಡ್ತಿದ್ರು ಅವ್ರಿಗೆ ಇಷ್ಟ. ಮಧ್ಯದೊಳಗೆ
ತುಂಬ ನಮಗೂ ನಮ್ಮ ಮಕ್ಳುಗಳು ದೊಡ್ಡವರಾಗಿರೋದ್ರಿಂದ ತುಂಬ ಖುಷಿ ಇತ್ತು.
ಮಧ್ಯದೊಳಗೆ ಈ ಕಡೆ ಮಧ್ಯದೊಳಗೆ
ಖುಷಿಯಿಂದ ಸೆಲೆಬ್ರೇಷನ್ ಮಾಡಿದ್ವು.
ಸೈಡ್ ಸೈಡ್
ಅವತ್ತಿನ ಡೇನು ತುಂಬ ಚೆನ್ನಾಗಿತ್ತು.
ಕೊಡಿ ಇವಾಗ ಕೇಕ್ ತಿನ್ಸ್ಕೊಡು.
ಮತ್ತು ಸಿಂಪಲ್ಲಾಗಿ ಶ್ರೀಮಂತ ಕೂಡ ಮಾಡಿದ್ವು.
ಕೈ ಪ್ರೆಸೆಂಟ್ ಮಾಡು. ಹಾಂ ಹಾಂ, ಹಂಗೆ ಮುಟ್ಬೇಡ, ಕರೆಕ್ಟ್ ಅಲ್ಲ. ಹಾಂ, ಕೈ ಪ್ರೆಸೆಂಟ್ ಮಾಡು.
ನನ್ನ ಮಗಳು ಬರ್ಡೇ ಗಿಫ್ಟ್ ಕೊಡ್ತಾ ಇದ್ದಾಳೆ.
ಖುಷಿ ಹ್ಯಾಪಿ ಬರ್ತ್ಡೇ
ಹಾಗೆ ಅಕ್ಕನ ಮಗ ಇವನು, ಅವನು ಕೂಡ ಗಿಫ್ಟ್ ತೊಗೊಬಂದು ಚಿಕ್ಕಮ್ಮನಿಗೆ ಗಿಫ್ಟ್
ಜ್ಯುವೆಲರ್ಸ್ ಜ್ಯುವೆಲರ್ಸ್ ಅಂತ ಫೋಕಸ್ ಮಾಡಿ.
ಎಲ್ಲಮ್ಮ
ಕೊಡ್ತಾ ಇದ್ದಾನೆ.
ಗಾಡಿಗೆ ಕೊಡ್ತೀನಿ ಮಗಳೇ.
ಅದು ಏನು ಸ್ಪೆಷಲ್ ತಂದಿದ್ದಾನೆ ಅಂದರೆ ಕಾಲ್ಗೆಜ್ಜೆ ತಂದು ಅವನೇ ಹಾಕ್ತಾನೆ.
ಜ್ಯುವೆಲ್ಲರ್ಸ್ ಅಂತ ಫೋಕಸ್ ಮಾಡು, ಗಾಡಿಗೆ ಕೊಡ್ತಾನಂತೆ.
ನಮ್ಮ ಅಕ್ಕನ ಮಗನಿಗೆ ಇಬ್ಬರಿಗೂ ತುಂಬ ಇಷ್ಟ, ತುಂಬ ಇಷ್ಟಪಡ್ತಾನೆ ನಮ್ಮಿಬ್ಬರನ್ನ ಕಂಡ್ರೆ.
You like ಒಂದು ಎಕ್ಸ್ಪ್ರೆಷನ್ ಕೊಡಲ್ಲ ಪುಷ್ಪ.
ಸೊ ನೋಡಿ, ಅವನೇ ಎಷ್ಟು ತೊಗೊಬಂದು ಹಾಕ್ತಾಯಿದ್ದಾನೆ. ಈಗ ಚಿಕ್ಕದಾಗಿ ಮಾಡಿದಂತಹ ಶ್ರೀಮಂತ ಇದು. ಯಾರಿಗೂ ತುಂಬ ಕರೀಲಿಲ್ಲ, ಏನೂ ಇಲ್ಲ, ನಾವೇ ಮನೆ ಮಟ್ಟಿಗೆ ಮಾಡ್ಕೊಂಡಿದ್ವು. ಸೊ ಅವಳ ಆಸೆನ ಯಾಕೆ ಬೇರೆ ಇದು ಮಾಡಬೇಕು ಅಂತ ಅವಳಿಗೂ ಕೂಡ ಎಲ್ಲರನ್ನೂ ಕರೆಯೋದು ಇಷ್ಟ ಇರಲಿಲ್ಲ. ಹಾಗಾಗಿ ನಾವು ನಾವೇ ಸೇರಿ ಮಾಡಿದ್ದಂತಹ ಶ್ರೀಮಂತ ಇದು. ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವತ್ತು, ಸ್ವಲ್ಪ ಗಡಿಬಿಡಿಲಿ ಮಾಡ್ತಾಯಿರೋದ್ರಿಂದ ವಿಡಿಯೋ ಮಾಡೋಕ್ಕೆ ಐಡಿಯಾನೇ ಬರಲಿಲ್ಲ. ಸೊ ಹಾಗಾಗಿ ಫೋಟೋಸ್ನೇ ನಾನು ಅಪ್ಲೋಡ್ ಮಾಡಿದ್ದೀನಿ, ಏನೆಲ್ಲ ಮಾಡಿದ್ವು ಅನ್ನೋದನ್ನ. ಎಲ್ಲರಿಗಿಂತ ಚಿಕ್ಕವಳಾಗಿರೋದ್ರಿಂದ ನಮಗೆ ಖುಷಿ ಆಗುತ್ತೆ, ಅವಳ ಖುಷೀಲಿ ನಮ್ಮ ಖುಷಿನ ನೋಡ್ತಾ ಇರ್ತೀವಿ. ಚೆನ್ನಾಗಿ ಬಂತು ಎಲ್ಲ. ಅವತ್ತಿನ ದಿನ ತುಂಬ ಚೆನ್ನಾಗಾಯಿತು. ಮುಂದೆ ಹುಟ್ಟೋವಂಥ ಮಗು ಆರೋಗ್ಯವಾಗಿ ಚೆನ್ನಾಗಿ ಹುಟ್ಟಲಿ ಅಂತ ಹಾರೈಸ್ತಾ ನಾವು ಈ ವಿಡಿಯೋನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸೋದಕ್ಕೆ ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಈ ಥರ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ ಇನ್ನು ಮುಂದೆ. ಹೇಗೆ ಬಂತು ಎಲ್ಲ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಚಿಕ್ಕ ಚಿಕ್ಕ ಖುಷಿಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಬೇರೆ ಯಾವ ಥರ ವಿಡಿಯೋ ಆದರೂ ಬೇಕಂತಂದರೆ ನನಗೆ ಹೇಳಿ, ಆ ಥರ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಈ ಚಿಕ್ಕ ವಿಡಿಯೋನ ಇಷ್ಟ ಆದರೆ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಂಜಾಯ್ ಮಾಡಿ ನೋಡಿ, ಎಂಜಾಯ್ ಮಾಡಿ.
ಹದಿನಾರು ಆಳುವ ದೊರೆಗೆ ತಾಯಿ ನೀನಮ್ಮ, ಮಹತಾಯಿ ನೀನಮ್ಮ.
ಅಣ್ಣಯ್ಯನ ಗುಣದಂತೆ, ಅತ್ತಿಗೆಯ ನಗೆಯಂತೆ, ವಂಶವೇ ಮೆಚ್ಚುವ ಹಾಗೆ ಎತ್ತು ಕೊಡೆ ನೀ ಮಾರಾಟಿ. ಹಿರಿಯರನ್ನು ಗೌರವಿಸು ಅಮ್ಮಯ್ಯನ ನಡತೆಯಂತೆ, ಅತ್ತೂರ ಮುತ್ತಾನೊಂದ ಗೆದ್ದು ಕೊಡೆ ನೀ ಗೌಡತಿ.
ನೀನು ಕೇಳಿದ್ದು ಕೊಡುತ್ತಿನಿ ಬಿಸಿ ಅಂಗಡಿನ, ನೀನು ಬಯಸಿದ್ದು ತರುತ್ತೀನಿ ಮಂಡಿಪೇಟೆನ. ಅಯ್ಯೋ ಅಕ್ಕ, ಯಾಕೆ ಹಿಂಗೆ ಜಗಳ ಕಾಯ್ತೀಯ? ಅವರು ಕೇಳಿದ್ನ ನೀ ಯಾಕೆ ತಪ್ಪು ಅಂತೀಯ?
ನನ್ನ ಹೆಂಡತಿ ಜಾಣೆ ಇವಳು, ಅರ್ಥ ಮಾಡಿಕೊಂಡು.
ಸುಮ್ಮನೆ ಬಾಯಿ ಮುಚ್ಚು. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲ್ಲಿ. ಬರ್ತಾನವ್ವ ಬರ್ತಾನವ್ವ ಭೂಪ, ಬಂಗಾರಿ.